ತೂಕ ಇಳಿಕೆ ಮಾಡೋದು ಅಷ್ಟೇನು ಸುಲಭವಲ್ಲ. ಮೈತೂಕ ಕಡಿಮೆ ಮಾಡಲು ಪ್ರಯತ್ನಿಸ್ತಾ ಇರೋರಿಗೆ ಮಾತ್ರ ಇದೆಷ್ಟು ಕಷ್ಟದ ಕೆಲಸ ಅನ್ನೋದು ಅರಿವಿಗೆ ಬಂದಿರುತ್ತೆ. ಒಂದ್ ವೇಳೆ ನೀವು weight loss ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ರೆ ನಿಮ್ಮ ಡಯಟ್, ವ್ಯಾಯಾಮದ ಜೊತೆಗೆ ಪುದೀನ ಸೇರಿಸಿಕೊಳ್ಳಬಹುದು. ಪುದೀನ ವಾಟರ್ ಕೊಬ್ಬು ಕರಗಿಸಲು ನೆರವಾಗಬಲ್ಲದು. ಆ ಕುರಿತ ಮಾಹಿತಿ ಇಲ್ಲಿದೆ. ಮೈತೂಕ ಕಡಿಮೆಯಾಗಲು ಪುದೀನಾ ನೀರು ಸಹಕಾರಿಯೇ? ಪುದೀನಾ ನೀರಿನ ಸೇವನೆಯ ಬಗೆ ಬಗೆಯ ಪ್ರಯೋಜನಗಳಿವು. ನೀವು ತೂಕ ಇಳಿಕೆ ಮಾಡಲು ಪ್ರಯತ್ನಿಸ್ತಾ ಇದ್ರೆ ನೀವು ಪುದೀನಾ ನೀರನ್ನ ಯಾಕೆ ಟ್ರೈ ಮಾಡಬಾರ್ದು? ಪುದೀನಾ ನೀರು ಅಷ್ಟೊಂದು ಪ್ರಯೋಜನಕಾರಿಯೇ ಅಂತ ನೀವು ಕೇಳಬಹುದು. ಅದರ ಕುರಿತಾಗಿಯೇ ನೋಡೋಣ ಬನ್ನಿ. ತೂಕ ಇಳಿಕೆ ಮಾಡೋದು ಅಷ್ಟೇನು ಸುಲಭ ಅಲ್ಲ. ಮೈತೂಕ ಕಡಿಮೆ ಮಾಡಲು ಪ್ರಯತ್ನಿಸ್ತಾ ಇರೋರಿಗೆ ಗೊತ್ತು ಅದೆಷ್ಟು ಕಷ್ಟದ ಕೆಲಸ ಅನ್ನೋದು. ತಿಂಗಳಗಟ್ಟಲೆ ವರ್ಕೌಟ್, ಡಯಟ್ ಅಂತ ಮಾಡಿದ್ರೂ ಕೆಲವು ಗ್ರಾಂಗಳಷ್ಟು ಅಥವಾ ಒಂದೆರಡು ಕಿಲೋ ತೂಕ ಕಡಿಮೆಯಾಗಿರುತ್ತೆ ಅಷ್ಟೇ. ಇದನ್ನು ನೋಡುವಾಗ ಮನಸ್ಸಿಗೆ ತುಂಬಾನೇ ಬೇಸರವಾಗುತ್ತೆ. ಆದ್ರೆ ಈ ತೂಕ ಇಳಿಕೆಗೆ ಪುದೀನ ತುಂಬಾನೇ ಸಹಕಾರಿ ಅನ್ನೋದು ನಿಮಗೆ ಗೊತ್ತಿದೆಯಾ? ಅಂದಹಾಗೆ ಪುದೀನ ನೀರು ತೂಕ ಇಳಿಕೆಗೆ ಹೇಗೆ ಸಹಕಾರಿ ಅಂತಲೇ ತೋರಿಸ್ತೀವಿ ನೋಡಿ. ಪುದೀನ ನೀರು ಅತ್ಯುತ್ತಮವಾದ ಡಿಟಾಕ್ಸ್ ನೀರಾಗಿದೆ. ಇದರಲ್ಲಿ ಕಬ್ಬಿಣದಂಶ ಅಧಿಕವಿದೆ. ಅಲ್ಲದೆ ಈ ಬೇಸಿಗೆಗೆ ತುಂಬಾನೇ ಒಳ್ಳೆಯದು. ಪುದೀನ ನೀರು ಮೈತೂಕ ಕಡಿಮೆ ಮಾಡಲು ಸಹಕಾರಿ. ಯಾಕಂದ್ರೆ ಪುದೀನ ನೀರು ದೇಹವನ್ನ ಡಿಟಾಕ್ಸ್ ಮಾಡುತ್ತೆ ಹಾಗೂ ಈ ಬೇಸಿಗೆಯಲ್ಲಿಯೂ ಇದು ಸುಸ್ತು ಅನಿಸಲ್ಲ. ಲವಲವಿಕೆಯಿಂದ ಇರಲು ಕೂಡ ಇದರಿಂದ ಸಾಧ್ಯವಾಗುತ್ತೆ. ಮೊದಲಿಗೆ ಪುದೀನ ನೀರನ್ನ ಹೇಗೆ ಮಾಡೋದು ಅಂತ ನೋಡ್ಬಿಡೋಣ. ಒಂದು ಜಗ್ನಲ್ಲಿ 4 ಕಪ್ ನೀರು ಹಾಕಿ 20ರಿಂದ 25 ಪುದೀನ ಎಲೆ ತೆಗೆದುಕೊಳ್ಳಿ. ಅದನ್ನ ಕೈಯಿಂದಲೇ ಪುಡಿ ಮಾಡಿ ನಂತರ ಇದನ್ನ ನೀರಿನಲ್ಲಿ ಹಾಕಿಡಿ. ನಂತರ ಈ ನೀರನ್ನ ದಿನಪೂರ್ತಿ ಕುಡಿಯಿರಿ. ಪುದೀನ ನೀರನ್ನ ಆಗಾಗ ದಿನಪೂರ್ತಿ ಕುಡಿಬಹುದು. ಖಾಲಿ ಹೊಟ್ಟೆಯಲ್ಲಿ ಸೇವಿಸುವಾಗ ಸ್ವಲ್ಪ ನಿಂಬೆ ರಸ ಹಾಕಿ ಕುಡಿದ್ರೆ ದೇಹವನ್ನ ಡಿಟಾಕ್ಸ್ ಮಾಡಲು ತುಂಬಾನೇ ಸಹಕಾರಿ. ಇನ್ನು ಈ ನೀರನ್ನ ಕುಡಿಯೋದ್ರಿಂದ ತೂಕ ಇಳಿಕೆಯ ಜೊತೆಗೆ ಇನ್ನಷ್ಟು ಪ್ರಯೋಜನಗಳಿವೆ. ಇದರಲ್ಲಿ ಕಬ್ಬಿಣದ ಅಂಶ ಇರೋದ್ರಿಂದ ತುಂಬಾನೇ ಒಳ್ಳೆಯದು. ಇದರಿಂದ ರಕ್ತಹೀನತೆ ಸಮಸ್ಯೆ ತಡೆಗಟ್ಟಬಹುದು. ಕಬ್ಬಿಣದ ಅಂಶ ಕಡಿಮೆ ಇರೋರು ಈ ನೀರನ್ನ ಕುಡಿಯೋದ್ರಿಂದ ತುಂಬಾನೇ ಪ್ರಯೋಜನಗಳಿವೆ. ಇನ್ನು ಇದು ನಿಮ್ಮ ಹಾರ್ಮೋನುಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಈ ನೀರನ್ನ ಕುಡಿಯೋದ್ರಿಂದ PCOS, menopause, thyroid ಸಮಸ್ಯೆ ತಡೆಗಟ್ಟಲು ಹಾಗೆಯೇ ಹಾರ್ಮೋನ್ ಸಮತೋಲನದಲ್ಲಿಡಲು ಸಹಕಾರಿ. ಇನ್ನು ಇದು ಜೀರ್ಣಕ್ರಿಯೆಗೂ ಒಳ್ಳೆಯದು. ಅಸಿಡಿಟಿ ಸಮಸ್ಯೆ ತಡೆಗಟ್ಟಿ ಜೀರ್ಣಕ್ರಿಯೆಗೆ ಇದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ. ಇನ್ನು ಗರ್ಭಿಣಿಯರಿಗೂ ಕೂಡ ಇದು ನೆರವಾಗಬಲ್ಲದು. ಕೆಲವೊಮ್ಮೆ ಗರ್ಭಿಣಿಯರಿಗೆ ವಾಂತಿ ಬಂದಂತೆ ಅನಿಸೋದು, ಇದನ್ನ ತಡೆಗಟ್ಟಲು ಕೂಡ ಈ ಪುದೀನ ನೀರು ಸಹಕಾರಿ. ಇನ್ನು ದೇಹದಲ್ಲಿ ನೀರಿನಂಶ ಕಾಪಾಡುತ್ತೆ. ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನಂಶ ಕಾಪಾಡಲು ಕೂಡ ಪುದೀನ ನೀರು ಸಹಕಾರಿ. ಇದನ್ನ ಕುಡಿತಾ ಇದ್ರೆ ದಿನವಿಡೀ ಚೈತನ್ಯದಿಂದ ಇರ್ತೇವೆ. ಅಷ್ಟೆಲ್ಲ ಸರಿ, ಈ ಪುದೀನ ನೀರು ಸೇವನೆಯಿಂದ ಏನಾದ್ರೂ ಅಡ್ಡ ಪರಿಣಾಮ ಇದೆಯಾ ಅಂತ ನಿಮಗೆ ಅನುಮಾನ ಕಾಡಬಹುದು. ಅಂದ ಹಾಗೆ ಈ ನೀರು ಕುಡಿಯೋದ್ರಿಂದ ಯಾವುದೇ ರೀತಿಯ ತೊಂದರೆ ಏನೂ ಇಲ್ಲ. ಆದ್ರೆ ಕಿಡ್ನಿ ಸಮಸ್ಯೆ ಇರೋರಿಗೆ ಈ ನೀರು ಅಷ್ಟು ಒಳ್ಳೆಯದಲ್ಲ. ಕೆಲವರಿಗೆ ವಾಂತಿ, ಎದೆಯುರಿ, ತಲೆನೋವು ಉಂಟಾಗಬಹುದು. ಇದೇನೂ ಕೂಡ ಆಗ್ತಿಲ್ಲ ಅಂದ್ರೆ ಧಾರಾಳವಾಗಿ ಕುಡಿಯೋದಕ್ಕೆ ತೊಂದರೆ ಏನೂ ಇಲ್ಲ.
ಈ ನೀರು ಕುಡಿದ್ರೆ ಮಾತ್ರ ಮೈ ತೂಕ ಕಡಿಮೆಯಾಗತ್ತಾ? ಒಂದು ತಿಳಿದುಕೊಳ್ಳಿ, ಈ ಪುದೀನಾ ನೀರು ಮಾತ್ರ ಕುಡಿದು ನೀವು ಮೈ ತೂಕ ಕಡಿಮೆಯಾಗಬಹುದು ಅಂತ ಆಲೋಚಿಸಿದ್ರೆ ಅದು ಖಂಡಿತ ತಪ್ಪು. ನೀವು ವ್ಯಾಯಾಮನೂ ಮಾಡಬೇಕು. ಹಾಗೆ ಇಷ್ಟು ದಿನ ವ್ಯಾಯಾಮ ಮಾಡಿಯೂ ಬಯಸಿದಷ್ಟು ಮೈತೂಕ ಕಡಿಮೆಯಾಗಿಲ್ಲ ಅನ್ನೋರು ಈ ಪುದೀನಾ ನೀರು ಕುಡಿಯೋ ಅಭ್ಯಾಸ ರೂಢಿಸ್ಕೊಂಡ್ರೆ ದೇಹದಲ್ಲಿ ಬದಲಾವಣೆಯಾಗೋದನ್ನ ಗಮನಿಸಬಹುದು. ಮೈತೂಕವನ್ನ ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಕಡಿಮೆ ಮಾಡ್ಕೊಳ್ಬೇಕು. ಈ ರೀತಿ ಪುದೀನಾ ನೀರಿನ ಮೂಲಕ ಆರೋಗ್ಯಕರವಾಗಿ ಕಡಿಮೆ ಮಾಡಲು ಈ ಒಂದು ವಿಧಾನ ಸಹಕಾರಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.